ನಿಮಗೆಲ್ಲರಿಗೂ ನಮಸ್ಕರಿಸುತ್ತಾ ಒಂದು ಗೀತೆಯನ್ನು ಹಾಡ್ತೇನೆ, ಪುರಂದರದಾಸರದು. ಅದಕ್ಕೂ ಮುಂಚೆ ಒಂದು ಮಾತು ಹೇಳ್ತೇನೆ, ಭಾಳ ಕಾಡ್ತಾ ಇರೋದು. ಈಗ ಸತ್ತರೆ ಸಾಯೋ ವಯಸ್ಸು ಸತ್ತ ಅಂತೀರ. ನಾವು ಇಲ್ಲಿಂದ ಏನಾದ್ರು ತೊಗೊಂಡೋಗೋದಿದ್ದರೆ ಈ ಸಂಸ್ಕಾರನೇ ಸಾವಿಲ್ಲದ ಸಂಸ್ಕಾರ, ಸಾವಿಲ್ಲದ ಜೀವನ ಮೌಲ್ಯಗಳು. <laughs> ನೋಡಿ, ಈ ಶಾರ್ಟ್ ವಿಡಿಯೋದಲ್ಲಿ ಪುರಂದರದಾಸರ ಈ ಕೀರ್ತನೆ ಹೇಗೆ ಬರ್ತದೆ ಅಂತ. ಬೆಳಗ್ಗೆ ಒಂದು ಟೀ ಕುಡ್ದಿದ್ದೀನಿ, ಒಂದು ಬಿಸ್ಕಟ್ ತಿಂದಿದ್ದೀನಿ ಅಷ್ಟೇ. ದೇವ ಬಂದ, ನಮ್ಮ ಸ್ವಾಮಿ ಬಂದಾನೋ, ದೇವರ ದೇವ ಶಿರೋಮಣಿ ಬಂದನೋ, ದೇವ ಬಂದ ನಮ್ಮ ಸ್ವಾಮಿ ಬಂದನೋ, ದೇವ ಬಂದ ನಮ್ಮ ಸ್ವಾಮಿ ಬಂದನೋ, ದೇವರ ದೇವ ಶಿರೋಮಣಿ ಬಂದನೋ, ದೇವ ಬಂದ ನಮ್ಮ ಸ್ವಾಮಿ ಬಂದನೋ. ಉರಗ ಶಯನ ಬಂದ, ಗರುಡ ಗಮನ ಬಂದ, ನರಗೊಲಿದವ ಬಂದ, ನಾರಾಯಣ ಬಂದ. ಉರಗ ಶಯನ ಬಂದ, ಗರುಡ ಗಮನ ಬಂದ, ನರಗೊಲಿದವ ಬಂದ, ನಾರಾಯಣ ಬಂದ, ದೇವ ಬಂದ ನಮ್ಮ ಸ್ವಾಮಿ ಬಂದಾನೋ, ದೇವ ಬಂದ ದೇವರ ಶಿರೋಮಣಿ ಬಂದನೋ. ಮಂದರೋದ್ದರ ಬಂದ, ಮಾಮನೋಹರ ಬಂದ, ಮಂದರೋದ್ದರ ಬಂದ, ಮಾಮನೋಹರ ಬಂದ, ಬೃಂದಾವನಪತಿ ಗೋವಿಂದ ಬಂದನೋ. ಮಂದರೋದ್ದರ ಬಂದ, ಮಾಮನೋಹರ ಬಂದ, ಬೃಂದಾವನಪತಿ ಗೋವಿಂದ ಬಂದನೋ.
ನಕ್ರಹರನು ಬಂದ, ಚಕ್ರಧರನು ಬಂದ, ಅಕ್ರೂರಗೊಲಿದ ತ್ರಿವಿಕ್ರಮ ಬಂದನೋ. ದೇವ ಬಂದ, ನಮ್ಮ ಸ್ವಾಮಿ ಬಂದನೋ. ದೇವ ಬಂದ, ನಮ್ಮ ಸ್ವಾಮಿ ಬಂದನೋ. ಪಕ್ಷಿವಾಹನ ಬಂದ, ಲಕ್ಷ್ಮಣಾಗ್ರಜ ಬಂದ. ಪಕ್ಷಿವಾಹನ ಬಂದ, ಲಕ್ಷ್ಮಣಾಗ್ರಜ ಬಂದ, ಅಕ್ಷಯ ಫಲದ ಶ್ರೀಲಕ್ಷ್ಮೀರಮಣ ಬಂದ, ನಿಗಮಗೋಚರ ಬಂದ, ನಿತ್ಯ ತೃಪ್ತನು ಬಂದ, ನಗೆ ಮುಖ ಪುರಂದರ ವಿಠಲ ಬಂದನೋ. ಪಕ್ಷಿವಾಹನ ಬಂದ, ಲಕ್ಷ್ಮಣಾಗ್ರಜ ಬಂದ, ಅಕ್ಷಯ ಫಲದ ಶ್ರೀಲಕ್ಷ್ಮೀರಮಣ ಬಂದ, ನಿಗಮಗೋಚರ ಬಂದ, ನಿತ್ಯ ತೃಪ್ತನು ಬಂದ, ನಗೆ ಮುಖ ಪುರಂದರ ವಿಠಲ ಬಂದನೋ. ದೇವ ಬಂದ, ನಮ್ಮ ಸ್ವಾಮಿ ಬಂದಾನೋ. ದೇವರ ದೇವ ಶಿರೋಮಣಿ ಬಂದನೋ. ದೇವ ಬಂದ, ನಮ್ಮ ಸ್ವಾಮಿ ಬಂದಾನೋ. ನಮ್ಮ ಸ್ವಾಮಿ ಬಂದಾನೋ. ನಮ್ಮ ಸ್ವಾಮಿ ಬಂದಾನೋ. ದೇವ ಬಂದ, ನಮ್ಮ ಸ್ವಾಮಿ ಬಂದಾನೋ.